ಬಿಗ್ ಬಾಸ್ ಕನ್ನಡ ಕಾರ್ಯಕ್ರಮ ದೊಡ್ಡ ಯಶಸ್ಸು ಗಳಿಸಿದ್ದು, ಬಿಗ್ ಬಾಸ್ ಕನ್ನಡ karnataka ಮಾತ್ರ ಅಲ್ಲ, ಇಡೀ ಭಾರತದ ಗಮನ ಸೆಳೀತಾ ಇದೆ. ಯಾಕಂದರೆ ಬಿಗ್ ಬಾಸ್ ಕನ್ನಡಕ್ಕೆ karnataka ಮಾತ್ರ ಅಲ್ಲ, ಇಡೀ ಭಾರತದಲ್ಲೇ ಕೋಟಿ ಕೋಟಿ ಅಭಿಮಾನಿಗಳು ಇದ್ದಾರೆ. ಮತ್ತು ಅದರ ಜೊತೆಗೆ ಈಗ ಆ್ಯಂಕರಿಂಗ್ ಮಾಡ್ತಾ ಇರುವಂತಹ ಸುದೀಪ್ ಅವರ ಅಭಿಮಾನಿಗಳು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿದ್ದಾರೆ. ಹಾಗಾಗಿ ಬಿಗ್ ಬಾಸ್ ಕನ್ನಡಕ್ಕೆ, ಕಾರ್ಯಕ್ರಮಕ್ಕೆ ಬಹಳ ದೊಡ್ಡ ಅಭಿಮಾನಿಗಳ ಬಳಗ ಇದೆ. ಇಂತಹ ಬಿಗ್ ಬಾಸ್ ಕನ್ನಡ ಕಾರ್ಯಕ್ರಮಕ್ಕೆ ಬಂದ ಹನುಮಂತ ದೊಡ್ಡ ಸದ್ದು ಮಾಡಿ ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ದಾರೆ. ಕನ್ನಡ ರಿಯಾಲಿಟಿ ಶೋಗಳ ಪಾಲಿನ ಕಿಂಗ್ ಅಂದರೆ ಬಿಗ್ ಬಾಸ್ ಕನ್ನಡ ಕಾರ್ಯಕ್ರಮ ಅಂತಾರೆ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳು. ಬಿಗ್ ಬಾಸ್ ಕನ್ನಡ ಭಾರೀ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಇದೀಗ ಕಿಚ್ಚ ಸುದೀಪ್ ಅವರ ನಿರೂಪಣೆಗೆ ಕೂಡ ಈ ಬಾರಿ ಗುಡ್ ಬೈಯನ್ನು ಹೇಳಿದ್ದಾರೆ. ಇದೇ ಕೊನೆಯ ಬಿಗ್ ಬಾಸ್ ಕಾರ್ಯಕ್ರಮದ ನಿರೂಪಣೆ ಅಂತ ಕೂಡ ಕಿಚ್ಚ ಸುದೀಪ್ ಹೇಳಿದ್ದಾರೆ. ಮುಂದೆ ಯಾರು ಬಿಗ್ ಬಾಸ್ ಕಾರ್ಯಕ್ರಮ ನಿರೂಪಣೆ ಮಾಡಲಿದ್ದಾರೆ ಅನ್ನೋ ಪ್ರಶ್ನೆ ಒಂದು ಕಡೆ ಕುತೂಹಲ ಮೂಡಿಸ್ತಾ ಇದ್ದರೆ, ಇನ್ನೊಂದು ಕಡೆ ಬಿಗ್ ಬಾಸ್ ಸೀಸನ್ 11 ಅದ್ಧೂರಿಯಾಗಿ ಅಂತ್ಯ ಆಗಿದೆ. ಹೀಗಿದ್ದಾಗಲೇ ಬಿಗ್ ಬಾಸ್ ಕನ್ನಡ ಗೆದ್ದು ಬಂದ ಹಣದಲ್ಲಿ ಹನುಮಂತ ಮಾಡುವಂಥ ಕೆಲಸ ಏನು ಅನ್ನೋದು ಕೂಡ ಬಹಳ ಜನಕ್ಕೆ ಕುತೂಹಲ ಇದೆ. ಏನು ಮಾಡ್ತಾರೆ? 50 ಲಕ್ಷ ರೂಪಾಯಿ ಗೆದ್ದಂತಹ ಹನುಮಂತ ಆ ಹಣವನ್ನು ಏನು ಮಾಡ್ತಾರೆ ಅನ್ನುವಂಥ ಕುತೂಹಲ ಪ್ರತಿಯೊಬ್ಬರಿಗೂ ಇದೆ. ಎಸ್, ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹನುಮಂತ ಸ್ಪರ್ಧಿಯಾಗಿ ಬಂದ ದಿನದಿಂದಲೇ ಇಡೀ ಕರ್ನಾಟಕದ ಜನತೆ ಮಾತಾಡ್ಕೋತಾ ಇದ್ರು, ಈತ ಖಂಡಿತ ವಿನ್ ಆಗ್ತಾನೆ ಅಂತ ಕನ್ನಡಿಗರು ಡಿಸೈಡ್ ಮಾಡಿಬಿಟ್ಟಿದ್ರು. ಯಾಕಂದರೆ ನೇರ ನಡೆನುಡಿ, ಮುಗ್ಧ ಮನಸ್ಸು ಇವೆಲ್ಲವೂ ಕೂಡ ಅಲ್ಲಿ ವ್ಯಕ್ತವಾಗ್ತಾ ಇದ್ವು. ಅಲ್ಲದೆ ಉತ್ತರ ಕರ್ನಾಟಕ ಮೂಲದ ಈ ಹನುಮಂತನ ಮಾತು, ಆಟ ಇವೆಲ್ಲವೂ ಕೂಡ ಕನ್ನಡಿಗರಿಗೆ ಭಾರಿ ಇಷ್ಟ ಆಗ್ತಾ ಇತ್ತು. ಆತನನ್ನು ನೋಡೋದಕ್ಕೆ ಅಂತಲೇ ಕೂಡ ಬಿಗ್ ಬಾಸ್ ನೋಡ್ತಾ ಇದ್ದವರು ಇದ್ದಾರೆ. ಹೀಗಿದ್ದಾಗಲೇ ಬಿಗ್ ಬಾಸ್ ಕನ್ನಡ ಗೆದ್ದು ಬಂದ ಹಣದಲ್ಲಿ ಹನುಮಂತ ಏನು ಮಾಡ್ತಾರೆ? 50 ಲಕ್ಷ ರೂಪಾಯಿ ಹಣವನ್ನು ಏನು ಮಾಡ್ತಾರೆ? ಯಾವ್ಯಾವ ಕಾರ್ಯಗಳಿಗೆ ಬಳಸ್ತಾರೆ ನೋಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಭಾರೀ ಕುತೂಹಲ ಕೆರಳಿಸಿತ್ತು. ಯಾಕಂದರೆ ಇಡೀ ಇಂಡಿಯಾ ನೋಡುವ ಕನ್ನಡದ reality show Bigg Boss Kannada trophy ಗೆಲ್ಲೋದು ಯಾರು ಅನ್ನುವಂತಹ ಪ್ರಶ್ನೆ ಕೋಟಿ ಕೋಟಿ ಜನರನ್ನು ಕಾಡ್ತಾ ಇತ್ತು. ಬೇರೆ ಬೇರೆ ಭಾಷೆಯಲ್ಲೂ ಕೂಡ ಬಿಗ್ ಬಾಸ್ ಬರ್ತಾ ಇದೆ. ಅಲ್ಲಿ ಯಾರೇ ಬಂದರೂ ಕೂಡ, ಯಾವುದೇ ಭಾಷೆಯಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮ ಆದರೂ ಕೂಡ ಅಲ್ಲಿ ವಿನ್ನರ್ ಯಾರು ಅನ್ನೋದು ಇಡೀ ಭಾರತದ ಜನ, ಇಡೀ ಇಂಡಿಯಾದ ಜನ, ಅಭಿಮಾನಿಗಳು, ಬಿಗ್ ಬಾಸ್ ಅಭಿಮಾನಿಗಳು ನೋಡ್ತಾ ಇರ್ತಾರೆ, ಕುತೂಹಲ ಇದ್ದೇ ಇರ್ತಾ ಇತ್ತು. ಇದೀಗ ಅವರ ಪ್ರಶ್ನೆಗೆ ಉತ್ತರ, ಕನ್ನಡದ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋದಕ್ಕೆ ಉತ್ತರ ಸಿಕ್ಬಿಟ್ಟಿದೆ. ಕನ್ನಡಿಗರು ಇಷ್ಟಪಟ್ಟು ಕನ್ನಡಿಗರ ಹೃದಯ ಗೆದ್ದಿದ್ದ ಉತ್ತರ ಕರ್ನಾಟಕದ ಹುಲಿ ಹನುಮಂತ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ವಿನ್ನರ್ ಆಗಿದ್ದು, 50 ಲಕ್ಷ ರೂಪಾಯಿ ಹಣ ಈಗ ಬಂದಿದೆ. ವಿನ್ನರ್ಗೆ 50 ಲಕ್ಷ ಬಂದಿದೆ. ಈಗ ಹಣವನ್ನು ಏನೆಲ್ಲ ಮಾಡ್ತಾರೆ?
ಹನುಮಂತ ಬಡತನದಲ್ಲಿ ಬೆಂದು ಬಂದಿದ್ದಂಥ ಹುಡುಗ, ಬಡವರ ಮನೆಯಲ್ಲಿ ಹುಟ್ಟಿದಂಥ ಹುಡುಗ, ಆತನಿಗೆ ಕಷ್ಟ ಚೆನ್ನಾಗಿ ಗೊತ್ತು. ಹಾಗಿದ್ದಾಗ ತನಗೆ ಬಂದಿರುವಂಥ 50 ಲಕ್ಷ ಹಣದಲ್ಲಿ ಹನುಮಂತ ಅವರು ಮೊದಲು ಮದುವೆ ಆಗ್ತಾರಂತೆ. ಇದನ್ನು ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೇ ಹನುಮಂತ ಈ ಮಾತನಾಡಿದರು. ನನಗೇನಾದರೂ ಗೆದ್ದರೆ ಮೊದಲು ನಾನು ಮದುವೆ ಆಗ್ಬಿಡ್ತೀನಿ ಈ ವರ್ಷ ಅಂತ ಹನುಮಂತ ಹೇಳಿದರು. ಅಲ್ಲದೆ ಉಳಿದ ಹಣದಲ್ಲಿ ಏನು ಮಾಡ್ತಾರೆ ಅಂತಂದರೆ ತಮ್ಮ ಸಮುದಾಯಕ್ಕೆ ಸಹಾಯ ಮಾಡುವಂಥದ್ದು ಈಗ ಹನುಮಂತನಿಗೆ ಇರುವಂತಹ ಒಂದು ಕನಸು. ತಮ್ಮ ಸಮುದಾಯಕ್ಕೆ ಮೊದಲು ಸಹಾಯ ಮಾಡಬೇಕು, ಅದಾದ ನಂತರ ತಮ್ಮ ಊರಿನವರಿಗೆ ಸಹಾಯ ಮಾಡಬೇಕು, ಯಾರಿಗೆ ಅವಶ್ಯಕತೆ ಏನಿದೆ ಅದನ್ನು ಒದಗಿಸಿಕೊಡ್ಬೇಕು ಅಂತ ಅವರು ಆಲೋಚನೆ ಮಾಡಿದಾರಂತೆ. ಹಾಗಾಗಿ ಬಡವರಿಗೆ, ತನ್ನಂತೆ ಇರುವಂಥವ್ರಿಗೂ ಕೂಡ ಬಹಳಷ್ಟು ಸಹಾಯ ಆಗಬೇಕು ಅಂತ ಕನಸನ್ನು ಕಂಡಿದ್ದಾರೆ. ಹೀಗೆ ಬಿಗ್ ಬಾಸ್ ವಿನ್ನರ್ ಹನುಮಂತ ಅವರ ಈ ಒಳ್ಳೆಯ ಮನಸ್ಸು ಕನ್ನಡಿಗರಿಗೆ ತುಂಬಾ ಇಷ್ಟ ಆಗ್ತಾ ಇದೆ. ಬಿಗ್ ಬಾಸ್ ಸೀಸನ್ 11ನ್ನು ಗೆದ್ದಿರುವಂತಹ ಹನುಮಂತ ಅವರಿಗೆ ಮುಂದಿನ ಜೀವನ ಚೆನ್ನಾಗಿರಲಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ, ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.